ಪ್ರಯತ್ನ ಯಶಸ್ವಿ ಆಗಲ್ಲ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರಿಗೆ ನ್ಯಾಯ ಇದ್ದೇ ಇದೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಇಡೀ ಪ್ರಪಂಚದಲ್ಲಿ ಗೌರವ ಇದೆ ಹಿಂದೂ ಧರ್ಮಕ್ಕೆ ಗೌರವ ಇದೆ ಈ ಗೌರವವನ್ನು ಗೌರವ ತೆಗೆಯೋದಿಕ್ಕೆ ಯಾವುದೇ ಎಣ ಆಗಲ್ಲ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೊತ್ತಿಟ್ಟಿದ್ದೇನೆ ಎಂದು ಸುಳ್ಳು ಹೇಳಿರುವ ಆ ಅನಾಮಿಕ ವ್ಯಕ್ತಿ ಯಾರು ಎಂಬುದು ಎಲ್ಲರಿಗೂ ತಿಳಿಯಬೇಕು ಕೂಡಲೇ ಆತನನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಬೇಕು ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಒತ್ತಾಯಿಸಿದ್ದಾರೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಸುಳ್ಳು ಪ್ರಚಾರ ಗಿಟ್ಟಿಸಲು ಹೊರಟಿರುವ ಆತನ ಹಿಂದೆ ಯಾರಿದ್ದಾರೆ ಇದರ ಹಿಂದೆ ಯಾರ ಷಡ್ಯಂತ್ರವಿದೆ ಎಂಬುದು ಎಲ್ಲರಿಗೂ ಗೊತ್ತಾಗಲಿ ಎಂದರು ಇನ್ನು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವ ಮೂಲಕ ಹಿಂದೂ ಸಮಾಜಕ್ಕೆ ಅಪಮಾನ ಮಾಡುವ ಕೆಲಸ ನಡೀತಾ ಇದೆ ಆ ಪುಣ್ಯಕ್ಷೇತ್ರದ ಬಗ್ಗೆ ಜನರಲ್ಲಿ ಅನುಮಾನ ಸೃಷ್ಟಿಸಲು ಪ್ರಯತ್ನಿಸ್ತಾ ಇದೆ ಆ ವ್ಯಕ್ತಿಗಳು ಯಾರು ನೂರಾರು ಹೆಣ ಹುತ್ತು ಹಾಕಿದ್ದೇನೆ ಎಂದು ಅನಾಮಿಕ ವ್ಯಕ್ತಿ ಹೇಳಿದ್ದಾನೆ ಅವನೊಬ್ಬನೇ ನೂರಾರು ಹೆಣ ಹೂಳಲು ಸಾಧ್ಯವೇ ಎಂದು ಪ್ರಶ್ನಿಸಿದರು ಇನ್ನು ಅವರ ಹಿಂದೆ ಯಾವ ರಾಷ್ಟ್ರದ್ರೋಹಿ ಹಾಗೂ ಧರ್ಮದ್ರೋಹಿ ಗುಂಪಿದೆ ರಾಜ್ಯ ಸರ್ಕಾರ ತಕ್ಷಣದನ್ನ ಕಂಡು ಹಿಡಿಯಲಿ ಎಂದು ಆಗ್ರಹಿಸಿದರು

ಅಪಮಾನ ಮಾಡೋ ಪ್ರಯತ್ನವನ್ನು ಕೂಡ ನಡೆಸ್ತಾ ಇದ್ದಾರೆ ಯಾವುದೇ ಎಡಪಂಥೀನಾಗಲಿ ಯಾವುದೇ ಅನಾಮಿಕ ಆಗಲಿ ಅವ್ರು ಯಾರೇ ಧರ್ಮ ವಿರೋಧಿಗಳಾಗಲಿ ಅವ್ರ ಯಾವುದೇ ಪ್ರಯತ್ನ ಯಶಸ್ವಿ ಆಗಲ್ಲ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರಿಗೆ ನ್ಯಾಯ ಇದ್ದೇ ಇದೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಇಡೀ ಪ್ರಪಂಚದಲ್ಲಿ ಗೌರವ ಇದೆ ಹಿಂದೂ ಧರ್ಮಕ್ಕೆ ಗೌರವ ಇದೆ ಈ ಗೌರವವನ್ನು ಕ ತೆಗೆದಕ್ಕೆ ಯಾವುದೇ ಎಂಡಪ ಎಡಪಥಿಯರ ಕೈ ಆಗಲ್ಲ ಯಾವುದೇ ಧರ್ಮ ವಿರೋಧಿಗಳ ಕೈಯಲ್ಲೂ ಆಗೋಲ್ಲ ಇದು ತುಂಬ ಸ್ಪಷ್ಟವಾಗಿ ನೆನ್ನೆ ತಾನೇ ತೀರ್ಮಾನ ಮಾಡಿ ಇಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿದ್ದು ತುಂಬ ಸಂತೋಷ ಇದೆಲ್ಲ ಜಾತಿ ಎಲ್ಲ ಪಕ್ಷದ ನಾಯಕರು ಸೇರೋದು ನಿಜಕ್ಕೂ ಮೆಚ್ಚಬೇಕಾದ್ದೇ ಇದು ತುಂಬ ಸ್ಪಷ್ಟ ಇವತ್ತು ನಾವು ಇವತ್ತು ಸ್ಪಷ್ಟವಾಗಿ ರಾಜ್ಯ ಸರ್ಕಾರಕ್ಕೆ ಬನ್ನಿ ಸಿದ್ದರಾಮಯ್ಯನವರಿಗೆ ಮತ್ತು ಪರಮೇಶ್ವರವರಿಗೆ ನಾನು ಪ್ರಾರ್ಥನೆ ಇದ್ದೀನಿ ಇನ್ನು ಸಾಕು ಇನ್ನು ಎಸ್ ಐ ಟಿ ಒಳ್ಳೆ ಕೆಲಸ ಮಾಡಿದೆ ಒಳ್ಳೆ ತನಿಖೆ ನಡೆಸ್ತಾ ಇದ್ದಾರೆ ಪ್ರಾಮಾಣಿಕ ಅಧಿಕಾರಿಗಳು ನಾನು ಯಾವುದೇ ಕಾರಣಕ್ಕೂ ಕೂಡ ಎಸ್ ಐ ಟಿ ಅವ್ರ ಬಗ್ಗೆ ನಾನು ಅನುಮಾನ ಕೂಡ ಮಾಡಲ್ಲ ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಆದರೆ ಅವ ಅನಾಮಿಕ ನಾನು ನೂರು ಹೆಣವನ್ನು ಹೂತಾಗಿದ್ದೀನಿ ಸಾವಿರ ಹೆಣವನ್ನು ಹೂತಾಗಿದ್ದೀನಿ ಫಾರೆಸ್ಟ್ ಅಂತ ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ಹೂತಾಕಿದ್ದೀನಿ ಅಂತ ಅರ್ಥ ಅರಣ್ಯ ಇಲಾಖೆ ಕಾಯ್ದೆ ಇಲ್ವಾ ಅಕ್ರಮವಾಗಿ ಇವನು ಒಳಗಡೆ ಹೋಗಿದ್ದಾನೆ ಅಂತ ಅವನೇ ಒಪ್ಪಿಕೊಂಡಂಗೆ ಆಯ್ತಲ್ಲ ಯಾಕೆ ಇನ್ನೂ ಅವನು ಅರೆಸ್ಟ್ ಮಾಡಿಲ್ಲ ತಕ್ಷಣ ಅವನು ಅರೆಸ್ಟ್ ಮಾಡಬೇಕು ಯಾರು ಅವನು ಹಿಂದಿದ್ದಾರೆ ವಕೀಲರುಗಳು ಯಾರ್ಯಾರು ದುಡ್ಡು ಎಲ್ಲಿಂದ ಬರುತ್ತೆ ಯಾವ ವಿದೇಶಿ ಹಣ ಬರ್ತಾ ಇದೆಯಾ ಎಸ್ ಡಿ ಪಿನವ್ರು ಬಂದು ಮಧ್ಯೆ ಬಂದಿದ್ದಾರೆ ಅವ್ರಿಗೇನು ಕೆಲಸ ಇಲ್ಲಿ ಹಾಗಾಗಿ ಎಲ್ಲ ಧರ್ಮೋದಿ ಧರ್ಮದ ವಿರೋಧಿಗಳಿಗೆ ತುಂಬ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ನಿಮ್ಮ ಪ್ರಯತ್ನ ಯಶಸ್ವಿ ಆಗಿಲ್ಲ ಬರೀ ಗಾಳಿ ಆಂಜನೇಯ ದೇವಸ್ಥಾನವನ್ನು ಮುಟ್ಟಿದ ತಕ್ಷಣ ಅಲ್ಲೇ ಸ ಹಿಂದೂ ಸಮಾಜ ಯುವಕರು ಪ್ರತಿಭಟನೆ ಮಾಡೋದಕ್ಕೋಸ್ಕರ ಸರ್ಕಾರ ಆಡಳಿತ ಮಂಡಳಿ ಕೈಗೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೊಟ್ಟಿದೆ ಇಡೀ ಪ್ರಪಂಚಕ್ಕೆ ಪ್ರಖ್ಯಾತಿ ಆಗಿರೋಂಥ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಇಡೀ ದೇಶದ ಹಿಂದೂಗಳಿಗೆ ಪೂಜ್ಯದ ಪವಿತ್ರವಾದ ದೇವಸ್ಥಾನ ಧರ್ಮಸ್ಥಳದ ಆ ಒಂದು ಮಂಜುನಾಥ ಸ್ವಾಮಿ ದೇವಸ್ಥಾನ ಹಾಗಾಗಿ ಅದನ್ನು ಮುಟ್ಟಂಥ ಪ್ರಯತ್ನವನರು ರಾಜ್ಯ ಸರ್ಕಾರ ತನ್ನ ವಶಕ್ಕೆ ತಗೊಂಡಂಥ ಪ್ರಯತ್ನ ಮಾಡಿದ್ರೆ ಅವತ್ತೇ ರಾಜ್ಯ ಸರ್ಕಾರ ಇಲ್ಲಿ ಇರಲ್ಲ ಈ ಎಚ್ಚರಿಕೆಯನ್ನು ಕೂಡ ಕೊಡೋಕ್ಕೆ ಇಷ್ಟಪಡ್ತಾರೆ ಅದಕ್ಕೆ ಹೇಳ್ತೀನಲ್ಲ ಪತ್ರಿಕೆ ಟಿ ವಿನಲ್ಲಿ ಪತ್ರಿಕೆಗಳಲ್ಲಿ ಟಿ ವಿನಲ್ಲಿ ನನ್ನ ಹೆಸರು ಬರುತ್ತೆ ಅಂತೇಳಿ ದಿನಾ ಒಬ್ಬೊಬ್ಬರು ಉಟ್ಕೊತಾರೆ ನಾನು ದೂರು ಕೊಡ್ತೀನಿ ನಾನು ದೂರು ಕೊಡ್ತೀನಿ ಅಂತ ಯಾರು ದೂರು ಕೊಡ್ತೀನಿ ಅಂತ ಬರೆದರೋ ಅವನಂತ ದಾಖಲೆಗಳು ಇರಲ್ಲ ಹಾಗಾಗಿ ತಕ್ಷಣ ಅರೆಸ್ಟ್ ಮಾಡ್ತಾ ಹೋಗಲಿ ಸರ್ಕಾರ ದೂರು ಕೊಡೋರು ಬರೋಲ್ಲ ಅವಾಗ ಇದೆಲ್ಲ ನಾಟಕೀಯ ಕೃತಕತೆ ಇದನ್ನು ಹಿಂದೂ ಸಮಾಜದ ಮೇಲೆ ಬೈದ್ರ ಪ್ರಚಾರ ಸಿಗುತ್ತೆ ಅನ್ನೋಂಥ ಒಂದು ವ್ಯವಸ್ಥಿತವಾದ ಸಂಚು ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಧರ್ಮ ವಿರೋಧಿಗಳು ಇದ್ರ ಬಗ್ಗೆ ರಾಜ್ಯ ಸರ್ಕಾರ